ನಮಸ್ಕಾರ ಸ್ನೇಹಿತರೆ, Chiru travel guru YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಕೆಟ್ಟ ಚಟಗಳಿಗಾಗಿ ದಾಸರಾಗಿರುವಂತ ಚಾಲಕರಂತಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೆ ಯಾರೇ ಆಗಿರ್ಬೋದು, ದಯವಿಟ್ಟು ಇದೊಂದು ವಿಡಿಯೋನ ನೋಡ್ಕೊಂಬನ್ನಿ. ನಂತರ ನಾವು ಮಾಡ್ತಾ ಇರೋದು ಸರಿನಾ ತಪ್ಪಾ ಅನ್ನೋದು ನಮಗೆ ಅರ್ಥ ಆಗುತ್ತೆ. ನೋಡ್ರಪ್ಪ, ಈ ವಿಡಿಯೋ ಮಾಡ್ಬೇಕಾದ್ರೆ ಸಾಕಷ್ಟು ಕಷ್ಟಗಳನ್ನ ನಾವು ಎದುರಿಸ್ಬೇಕಾಗುತ್ತೆ. ಇವ್ನ ಯಾರೋ ವಿಮಲಲ್ಲಿ ತಗೊಬಂದ್ಬಿಟ್ಟು ತಿಂದ್ಬಿಟ್ಟು ಯಾರೋ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಇನ್ ಮಿಕ್ಕರ್ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆನೂ ಕೂಡ ಸ್ವಲ್ಪ ಕಾಳಜಿ ವಹಿಸಿ ಮಾತಾಡ್ಬೇಕಲ್ವಾ? ಸುಮ್ನೆ ಅವನೊಬ್ಬ ಮಾಡ್ಬಿಟ್ಟ, ಅವನೇನೋ ಹೇಳ್ಬಿಟ್ಟ ಅನ್ಬಿಟ್ಟು ನಾವು ಇದನ್ನೆಲ್ಲ ತಿನ್ನೋದನ್ನ ಬಿಟ್ಬಿಟ್ರೆ ನಾಳೆ ಬೆಳಗ್ಗೆಲ್ಲ ಸಮಸ್ಯೆ ಸರಿ ಹೋಗುದಿಲ್ಲ. ನೀವು ನಮ್ಮೊಬ್ರಿಗೆ ಹೇಳೋದಲ್ಲ, ಪ್ರತಿಯೊಂದು ಚಟಗಳನ್ನು ಮಾಡುವಂತ ಪ್ರತಿಯೊಬ್ಬ ಪ್ರೇಮಿಗಳು, ಚಟ ಪ್ರೇಮಿಗಳಿಗೂ ಕೂಡ ನೀವು ಹೇಳಿದ್ರೆ ನಾವು ಸ್ವಲ್ಪ ಅರ್ತ್ಕೋತೀವಿ, ನಾವು ತಪ್ಪು ಮಾಡ್ತಾ ಇದೀವಿ ಅನ್ನೋದು ನಮಗೂ ಗೊತ್ತಾಗುತ್ತೆ. ಹೇಳೋದ್ ಬಿಟ್ಬಿಟ್ಟು ಬರೀ ನಮ್ಮನ್ನೊಬ್ಬರನ್ನ ಟಾರ್ಗೆಟ್ ಮಾಡ್ಬಿಟ್ರೆ ಸರಿ ಬರಲ್ಲ ನೋಡಿ.
ವಿಮಲ್ ಯಾರ್ಯಾರು ತಿಂತಾ ಇದಾರ ನಿಮ್ಗೋಸ್ಕರ ಈ ವಿಡಿಯೋ. ನಿಮ್ದೊಂದು ಫೇಮಸ್ ಡೈಲಾಗ್ ಐತಲ್ಲ, ಏನದು? ಕಣ ಕಣದಲ್ಲೂ ಕೇಸರಿ ಅಂತ. ಹೌದು, ಭಾರತದಲ್ಲಿ ಕೇಸರಿಯ ಉತ್ಪಾದನೆ ಆಗುವುದು ಮೇಜರ್ ಆಗಿ ಜಮ್ಮು ಕಾಶ್ಮೀರದಲ್ಲಿ, ಸ್ವಲ್ಪ ಪ್ರಮಾಣದಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ. ಒಂದು ಕೆಜಿ ಕೇಸರಿಗೆ ನಾಲ್ಕೂವರೆ ಲಕ್ಷ ರೂಪಾಯಿ. ನೀವು ತಿಂತಿರಲ್ಲ ಐದು ರೂಪಾಯಿ ವಿಮಲ್, ಐದು ರೂಪಾಯಿಗೆ ಒಂದು ವಿಮಲ್ ಸಿಗುತ್ತೆ. ಒಂದ್ ಗ್ರಾಮ್ ಕೇಸರಿ ನೀವು ತಗೋಬೇಕಂದ್ರೆ ನಾಲ್ಕ್ ನೂರ ಐವತ್ತು ರೂಪಾಯಿನ ಕೊಡ್ಬೇಕು. ಈ ಐದು ರೂಪಾಯಿಗೆ ಕೇಸರಿ ಮುಖ ತೋರ್ಸೋದ್ ಬಿಡಿ, ಅದ್ರ ವಾಸನೆ ಸಹ ಸಿಗಲ್ಲ ನಿಮ್ಗೆ. ಸೊ ಅದ್ಯಾವ ಆಧಾರದಲ್ಲಿ ಕಣ ಕಣದಲ್ಲೂ ಕೇಸರಿ ಅಂತ ನೀವು ಹೇಳ್ತೀರಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಕೇಸರಿ ಅನ್ನೋದು ಅದ್ರಲ್ಲಿ ಇಲ್ವೇ ಇಲ್ಲ. ಅದ್ರಲ್ಲಿರೋದು ಗಾಜಿನ ಪೌಡರ್. ಅದು ನಿಮ್ಮ ಕೆನ್ನೆಯ ಒಳಭಾಗವನ್ನ ಸಣ್ಣದಾಗಿ ಹರಿತಾ ಬರ್ತದೆ. ಅದು ನಿಮಗೆ ಚಟವಾಗಿ ಮಾರ್ಪಡಿಸ್ತಾ ಬರ್ತದೆ. ಅದರಲ್ಲಿನ ನಿಕೋಟಿನ್ ಪ್ರಮಾಣ ನಿಮಗೆ ಕ್ಯಾನ್ಸರ್ನ ಬರಿಸ್ತದೆ. ಈ ಇವ್ರೇನ್ ಕಾಣ್ತಾ ಇದಾರಲ್ಲ ಇವರು ಇಲ್ಲಿ, ಇವ್ರುಗಳು ಯಾರು ವಿಮಲ್ ತಿನ್ನಲ್ಲ, ನಿಮ್ಗೆ ತಿನ್ನಿಸ್ತಾರೆ. ಇದೆಲ್ಲ ಬರೀ ಅಡ್ವರ್ಟೈಸ್ಮೆಂಟ್ ಮಾತ್ರ, ಯಾರು ತಿನ್ನೋಕ್ ಹೋಗ್ಬೇಡಿ. ಇದನ್ನ ತಿನ್ನೋರೆಲ್ಲ ಬಡವರು ಮತ್ತು ಮಧ್ಯಮ ವರ್ಗದವರೇ. ಇದರಿಂದ ಹೆಲ್ತ್ ಕ್ರೈಸಿಸ್ ಬಹಳ ಫೇಸ್ ಮಾಡ್ತೀರಾ, ಇದನ್ನ ಸ್ಟಾಪ್ ಮಾಡಿ.
ಕಾಸು ಕೊಟ್ಟು ಕಾಯಿಲೆ ಕೊಂಡುದು ಅಂದ್ರೆ ಇದೆಯಾ? ನನಗಿಷ್ಟೆಲ್ಲ ಮಾಹಿತಿ ಯಾರು ಕೊಟ್ಟೇ ಇರ್ಲಿಲ್ಲ. ಈಗ ನನಗೆ ಅರ್ಥ ಆಯ್ತು. ಎಂತ ಪರಿಸ್ಥಿತಿ ಬಂದ್ಬಿಟ್ಟಿತ್ತಪ್ಪ ನಮ್ಮ ಮನೆ ಪರಿಸ್ಥಿತಿ. ಹಿಂಗೆ ಬಿಟ್ಕೊಂಡು ಹೋಗಿದ್ರೆ ನನ್ನ ಆರೋಗ್ಯ ಸ್ಥಿತಿ ಏನಾಗ್ಬೇಕು, ನಾನು ನಂಬ್ಕೊಂಡಿರೋ ಹೆಂಡ್ತಿ ಅಪ್ಪ ಅವನ್ ಕತೆ ಏನಾಗ್ಬೇಕು? ಅಪ್ಪ ಪಾಪ, ಇವತ್ತಿಂದ ನಾನಂತೂ ಮಾಡೋದಿಲ್ಲ ಅಪ್ಪ. ಅಯ್ಯಯ್ಯಪ್ಪ, ಬೇಡಪ್ಪ ಇದ್ರ ಸವಸ.